ನಮಸ್ಕಾರ. ಅಟಲ್ ಬಿಹಾರಿ ವಾಜಪೇಯಿ ಕವಿತೆಗಳು ಕನ್ನಡಕ್ಕೆ ಡಾಕ್ಟರ್ ಸರಜೂ ಕಾಟ್ಕರ್ ಕವನ ಸಂಕಲನದಿಂದ ಹಿರೋಷಿಮಾದ ನೋವು ಕವಿತೆ ಓದುವೆ. ಒಂದೊಂದು ರಾತ್ರಿ ನಿದ್ರೆಯಿಂದ ದಿಗಿಲಾಗಿ ನಾನು ಎಚ್ಚರಗೊಳ್ಳುತ್ತೇನೆ. ಮನಸ್ಸು ವಿಷಾದಗೊಳ್ಳುತ್ತದೆ. ನನ್ನಷ್ಟಕ್ಕೆ ನಾನು ವಿಚಾರ ಮಾಡ ಹತ್ತುವೆ. ಅಣುಬಾಂಬುಗಳನ್ನು ಶೋಧಿಸಿದ ವಿಜ್ಞಾನಿಗಳು ಹಿರೋಶಿಮಾ ನಾಗಸಾಕಿಗಳ ನರಸಂಹಾರದ ಸುದ್ದಿ ಕೇಳಿ ರಾತ್ರಿ ಹೇಗೆ ನಿದ್ದೆ ಮಾಡಿರಬಹುದು? ಹಲ್ಲಿನ ನೋವು, ಕಣ್ಣಿನ ಕಿರಿಕಿರಿ, ಕಾಲಿಗೆ ಚುಚ್ಚಿದ ಮುಳ್ಳುಗಳೇ ಹತ್ತಿದ ನಿದ್ರೆ ಕೆಡಿಸುತ್ತಿರುವಾಗ ಸಂಬಂಧಿಕರ ಸಾವು, ಪ್ರಿಯರ ಅಗಲಿಕೆ, ಪರಿಚಿತರು ಒಮ್ಮಿಂದೊಮ್ಮೆಲೆ ಇಲ್ಲದಾಗುವುದು ಅಷ್ಟೇ ಏಕೆ, ಸಾಕಿದ ಪ್ರಾಣಿಗಳ ಮಾರಣಾಂತಿಕ ಆರ್ತನಾದ ಹೃದಯವನ್ನು ಹಿಂಡಿ ಹಿಪ್ಪಿ ಮಾಡುತ್ತಿರುವಾಗ ನಿದ್ರಿಸಬೇಕೆಂದರೂ ಹತ್ತಿರ ನಿದ್ರೆ ಸುಳಿಯುವುದಿಲ್ಲ. ಕೇವಲ ಮಗ್ಗಲುಗಳನ್ನು ಬದಲಿಸುತ್ತಾ ರಾತ್ರಿ ಸರಿದು ಹೋಗುತ್ತದೆ. ಯಾರ ಶೋಧನೆಯಿಂದ ಈ ಅಂತಿಮ ಅಸ್ತ್ರ ಹುಟ್ಟಿತೋ, ಆಗಸ್ಟ್ 6, 1945ರ ಕಾಳ ರಾತ್ರಿಯಲ್ಲಿ 2 ಲಕ್ಷಕ್ಕೂ ಮಿಕ್ಕಿ ಜನರ ಮೃತ್ಯುವಾಗಿ ತಾಂಡವವಾಡಿತೋ, ಸಾವಿರಾರು ಜನರನ್ನು ಅಂಗವಿಕಲರನ್ನಾಗಿಸಿತೋ, ಆ ವಿಜ್ಞಾನಿಗಳಿಗೆ ಕ್ಷಣವಾದರೂ ತಮ್ಮಿಂದ ಘೋರ ಅಪರಾಧವಾಯಿತೆಂದು ಅನ್ನಿಸಿರಬಹುದೇ? ತಾವು ಮಾಡಿದ್ದು ಮನುಕುಲಕ್ಕೆ ಬಗೆದ ದ್ರೋಹವೆಂದು ಅವರು ಮಿಡುಕಾಡಿರಬಹುದೇ? ಒಂದು ವೇಳೆ ಹೀಗೆ ಅನ್ನಿಸಿದ್ದರೆ ಅವರಿಗೆ ಕಾಲ ಅವರನ್ನು ನ್ಯಾಯದ ಕಟುಕೆಯಲ್ಲಿ ನಿಲ್ಲಿಸುವುದು. ಒಂದು ವೇಳೆ ಹೀಗೆ ಅನ್ನಿಸದಿದ್ದರೆ ಇತಿಹಾಸ ಎಂದೂ ಅವರನ್ನು ಕ್ಷಮಿಸಲಾರದು. ಧನ್ಯವಾದಗಳು.